ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ನಮಸ್ಕಾರ. ಬರ್ತಡೇ ಎಲ್ಲರೂ ಆಚರಿಸ್ತಾರೆ, ಆದರೆ ವಿಭಿನ್ನ ವಿಭಿನ್ನ ರೀತಿಯಿಂದ ಆಚರಿಸ್ತಾರೆ. ಇದೊಂದು ನಾವು ಬರ್ತಡೇ ಮಾಡ್ತಿರುವ ರೀತಿ ಅಪ್ಪ ಅಂತಂದ್ರೆ, ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು ಮತ್ತು ಪರಿಸರ ಉಳಿಬೇಕು ಅಂತೇಳಿ ಈ ಥರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ನಮ್ಮ ಪ್ರವೀಣ್ ಪವಾರ್ ಅವ್ರದ್ದು ಇವತ್ತು ಬರ್ತಡೇ ಮಾಡ್ತಾ ಇದ್ದೀವಿ. ಯಾವ ಥರ ಮಾಡ್ತಾ ಇದ್ದೀವಿ, ಇದ್ರ ಮುಂದಿನ ವಿಷಯ ಏನಪ್ಪ ಅಂತಾರೆ ವಿಠಲ್ ಪವಾರ್ ಅವ್ರು ಮಾತಾಡ್ತಾರೆ.
ಇವತ್ತಿನ ಜನ್ಮದಿನದ ನಿಮಿತ್ತ ಪ್ರವೀಣ ಪವಾರ್ ಅವರಿಗೆ ನಾವು ಒಂದು ಸಾರ್ವಜನಿಕರಿಗೆ ಮತ್ತು ಪರಿಸರಕ್ಕೆ, ಜಗತ್ತಿಗೆ ಒಂದು ವಿಭಿನ್ನ ರೀತಿಯಾಗಿ, ವಿಚಿತ್ರ ರೀತಿಯಾಗಿ ಏನು ಕೇಕ್ ಕಟ್ ಮಾಡಿ ಬರ್ತಡೇಯನ್ನ, ಜನ್ಮದಿನವನ್ನು ಸೆಲೆಬ್ರೇಷನ್ ಮಾಡ್ತಾರೆ. ಆದರೆ ನಾವು ಒಂದು ಗಿಡವನ್ನು ಕೊಟ್ಟು ಇವರಿಗೆ ಬರ್ತಡೇಗೆ, ಜನ್ಮದಿನಕ್ಕೆ ಒಂದು ಒಂದು ಪರಿಸರಕ್ಕೆ ಒಂದು ಒಳ್ಳೆಯದಾಗಲಿ ಅಂತೇಳಿ ಇವತ್ತು ಅವರಿಗೆ ನಾವು ಕೊಡ್ತಾ ಇದ್ದೇವೆ. ಇದು ಎದಕ್ಕೆ ಕಾರಣ ಅಂತ ಹೇಳಿದರೆ, ಒಂದು ಗಿಡ ಹೇಗೆ ಬೆಳೆಯುತ್ತಲ್ಲ, ಮನುಷ್ಯನು ಅದೇ ರೀತಿ ಬೆಳಿಬೇಕು. ತಮ್ಮ ಒಂದು ಸ್ವಾವಲಂಬನೆಯಾಗಿ ಒಂದು ಜಗತ್ತಿಗೆ ಒಂದು ದೊಡ್ಡ ವ್ಯಕ್ತಿ ಆಗ್ಬೇಕಂತೇಳಿ ಈ ಮೂಲಕ ನಾನು ಪ್ರವೀಣ್ ಪವಾರಲ್ಲಿ ಕೇಳಿಕೊಂಡು ಒಂದು ನಮ್ಮ ಶ್ರೀನಾಥ್ ಪವಾರ್ ಕಡೆಯಿಂದ ಒಂದು ಚಿಕ್ಕದಾದ ಒಂದು ಗಿಡವನ್ನು ನಾವು ಕೊಡ್ತಾ ಇದ್ದೇವೆ.
ಅರ್ಪಣೆ ಮಾಡ್ತಾ ಇದ್ದೀವಿ.
ಹಾ, ಅರ್ಪಣೆ ಮಾಡ್ತೀವಿ. ಬೋಲೋ ಭಾರತ್ ಮಾತಾ ಕಿ ಹಾ, ಪ್ರವೀಣ್ ದರ್ದು ದೋನ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ.
ಜೈ. ಇರ್ರಿ ಇರ್ರಿ ಬೇಡ ಬಾ.
ಪ್ರವೀಣ್ ಅವರು ಏನೋ ಒಂದ್ ಎರಡು ಮಾತಾಡ್ಬೇಕಂತೇಳಿ ಈ ಮೂಲಕ ನಾವು ಕೇಳ್ಕೊತಾ ಇದ್ದೇವೆ.
ಇಲ್ಲ.
ಹೇಳಿ ಸರ್, ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅಂತೇಳಿ.
ತುಂಬ ಖುಷಿಯೂ ಆಗ್ತಾ ಇದೆ. ಈ ರೀತಿ ಬರ್ಡೇ ಫಸ್ಟ್ ಟೈಮ್ ಮಾಡ್ಲಿಕ್ಕೆ ಕುಂತಿದೆ ನಂದು. ನಮ್ಮದು ಮೂವತ್ತೆಂಟು ವಯಸ್ಸು ಆಗ್ಲಿಂದ್ರ ಫಸ್ಟ್ ಟೈಮ್ ಈ ದಿನ ಭಾಳ ಖುಷಿ ಆಯಿತು ನಮಗೆ. ಶ್ರೀನಾಥ್ ಪವಾರ್, ವಿಠಲ್ ಪವಾರ್ ಅಣ್ಣ ಅವ್ರಿಗೆ ಜಯವಾಗಲಿ.